ನಮಸ್ಕಾರ. ಇವತ್ತು ಹಿಂದೂ ರಾಷ್ಟ್ರದ ಶಬ್ದ ಕೇವಲ ಭಾರತ ಮಾತ್ರ ಅಲ್ಲ, ಜಗತ್ತಿನಾದ್ಯಂತ ಚರ್ಚೆ ಆಗ್ತಾ ಇದೆ. ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಹಿಂದೂ ರಾಷ್ಟ್ರದ ಬೇಡಿಕೆ ಬರಲಿಕ್ಕೆ ಕಾರಣ ಹಿಂದೂ ಜನಜಾಗೃತಿ ಸಮಿತಿ ಕಳೆದ 11 ವರ್ಷಗಳಿಂದ ಆಯೋಜನೆ ಮಾಡುತ್ತಿರುವಂತ ಅಖಿಲ ಭಾರತ ಹಿಂದೂ ರಾಷ್ಟ್ರ ಮಹೋತ್ಸವದ ಫಲಶ್ರುತಿಯಾಗಿದೆ. ಈ ವರ್ಷವೂ ಸಹ ಜೂನ್ 24ರಿಂದ ಜೂನ್ 30ರವರೆಗೆ 12ನೇ ಅಖಿಲ ಭಾರತ ಹಿಂದೂ ರಾಷ್ಟ್ರ ಮಹೋತ್ಸವವನ್ನು ಆಯೋಜನೆ ಮಾಡಲಾಗಿದೆ. ಈ ಅಧಿವೇಶನದಲ್ಲಿ ರಾಷ್ಟ್ರದ 20 ರಾಜ್ಯಗಳಿಂದ 1000 ಹಿಂದೂ ಸಂಘಟನೆಗಳ 2000 ಹಿಂದುತ್ವವಾದಿ ನೇತಾರರು, ಲೇಖಕರು, ವಕೀಲರು, ಚಿಂತಕರು, ದೇವಸ್ಥಾನದ ವಿಶ್ವಸ್ತರು ಭಾಗಿಯಾಗಲಿಕ್ಕಿದ್ದಾರೆ. ಹಿಂದೂಗಳ ಜ್ವಲಂತ ಸಮಸ್ಯೆ, ದೇವಸ್ಥಾನಗಳ ಸರ್ಕಾರೀಕರಣ, ಲವ್ ಜಿಹಾದ್, ಲ್ಯಾಂಡ್ ಜಿಹಾದ್, ಹಲಾಲ್ ಜಿಹಾದ್ನಂತ ಅನೇಕ ಸಮಸ್ಯೆಗಳು, ಕಾಶ್ಮೀರ, ಬಾಂಗ್ಲಾದೇಶ, ಪಾಕಿಸ್ತಾನ ಅಲ್ಲಿನ ಹಿಂದೂಗಳ ಸಮಸ್ಯೆಗಳನ್ನು ಪರಿಹರಿಸುವಂಥದ್ದು, ಇಂತಹ ಅನೇಕ ಸಮಸ್ಯೆಗಳ ಬಗ್ಗೆ ಪರಿಹಾರ ಉಪಾಯೋಜನೆಯನ್ನು ಮಾಡುವಂತ ಹಿಂದೂ ರಾಷ್ಟ್ರ ಮಹೋತ್ಸವ. ಇಂಥ ಮಹೋತ್ಸವದಲ್ಲಿ ಅನೇಕ ಗಣ್ಯಮಾನ್ಯರು, ಸಂತ ಮಾನ್ಯರು ಭಾಗಿಯಾಗಲಿಕ್ಕಿದ್ದಾರೆ. ತಾವೂ ಸಹ ಈ ಹಿಂದೂ ರಾಷ್ಟ್ರ ಮಹೋತ್ಸವದಲ್ಲಿ ಆನ್ಲೈನ್ ಮೂಲಕ ಜೋಡಣೆ ಆಗಬಹುದು. ಈ ಮಹೋತ್ಸವವು hindujagruti.org website ಮತ್ತು Hindu Jagruti YouTube channel, HJS Hindi Facebook channel ಮೂಲಕ ಪ್ರಸಾರವಾಗಲಿಕ್ಕಿದೆ. ತಾವು ಈ ಮಹೋತ್ಸವವನ್ನು ಆನ್ಲೈನ್ ಮೂಲಕ ನೋಡಿ, ಕಮೆಂಟ್ ಮಾಡಿ, ಪೋಸ್ಟ್ ಮಾಡಿ, ಶೇರ್ ಮಾಡಿ. ಆ ಮೂಲಕ ಭಾರತವನ್ನ ಹಿಂದೂ ರಾಷ್ಟ್ರವನ್ನಾಗಿ ಮಾಡಲಿಕ್ಕಾಗಿ ತಾವೆಲ್ಲ ಕಾರ್ಯಪ್ರವೃತ್ತರಾಗಬೇಕಂತೇಳಿ ತಮ್ಮಲ್ಲಿ ಕಳಕಳಿಯ ವಿನಂತಿ.